ಹೇಳ್ತೀನಿ, ಬರ್ಕೊಂಡ್ರೆ ಹೇಳ್ತೀನಿ.
ಅವ್ರದೇ ಜಮೀನು.
ಈಗ ಒಂದೇ ಒಂದ್ ನಿಮಿಷ ಹೇಳ್ತೀನಿ ಕೇಳಿ. ನಮ್ಮಲ್ಲಿ ಕೆಲವರು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಮಾಡ್ತಾರೆ. ವರ್ತೂರ್ ಪ್ರಕಾಶ್ ಅವರು ಮಾಜಿ ಸಚಿವರು, ಅವ್ರ ಆ ವೇದಿಕೆ ಮೇಲೆ ಅದನ್ನೆಲ್ಲ ಮಾತಾಡಬಾರ್ದಾಗಿತ್ತು. ಅಲ್ಲಿ ಬಂದಿದ್ದು ಕನಕ ಜಯಂತಿ, ಅದೆಷ್ಟಿದೆ ಅಷ್ಟನ್ನ ಮಾತ್ರನೇ ಮುಗಿಸಿ ಹೋಗ್ಬೇಕಾಗಿತ್ತು. ಯಾಕಂದ್ರೆ ಅವ್ರು ಮಾಡಿರ್ತಕ್ಕಂಥ ತಪ್ಪುಗಳು ಅವರೇ ಈಗ ಸಿದ್ದರಾಮಯ್ಯವ್ರ ವಿರುದ್ಧವಾಗಿ ಅವ್ರು ಎಷ್ಟಲ್ಲಿ ಏನೇನ್ ಮಾತಾಡಿದಾರೆ ಅಂತ ಹೇಳ್ಬಿಟ್ಟು ನಿಮ್ಕೂ ಮಾಧ್ಯಮದವ್ರ ಹತ್ರ, ನಮ್ಮ ಹತ್ರ ವಿಡಿಯೋಗಳು ಗಿಡಿಯೋಗಳೆಲ್ಲ ಇದೆ. ನಾನ್ ಬದುಕಿರೋವರೆಗೂ ಕಾಂಗ್ರೆಸ್ ಅನ್ನ ವಿರೋಧ ಮಾಡೋದೇ. ನಾನು ಭಾರತೀಯ ಜನತಾ ಪಾರ್ಟಿಯಲ್ಲಿ ಇದ್ಕೊಂಡು ನಾನು ಕಾಂಗ್ರೆಸ್ ಅವ್ರನ್ನೆಲ್ಲೂ ಹೊಗಳಂತ ಕೆಲಸಗಳು ನಾನು ಮಾಡಲ್ಲ. ಹಂಗಿರುವಾಗ ಅವ್ರೇನ್ ಇದ್ ಮಾಡಿದ್ರೆ ಎಲ್ಲ ನನ್ಗೆ ಗೊತ್ತಿದ್ದಂಗೆ ಸ್ವಲ್ಪ ಸಣ್ಣ ಪುಟ್ಟ ಅಡ್ಜಸ್ಟ್ಮೆಂಟ್ ಇನ್ನೊಂದ್ ಮತ್ತೊಂದು ಅವು ಇವೆಲ್ಲ ಇರ್ತವೆ. ಅದನ್ನೇನೋ ಮಾಡ್ಕೊಂಡು ಇದ್ ಮಾಡಿ ನಮ್ಮಲ್ಲಿ ಪಕ್ಷದಲ್ಲಿ ಕೋಲಾರಲ್ಲಿ ಪಕ್ಷದ ಶಿಸ್ತಿನ ಸಿಪಾಯಿಗಳದು MLA ಆಗಿಲ್ಲ ಅಂದ್ರೂ, ಜಿಲ್ಲಾ ಪಂಚಾಯತ್ ಮೆಂಬರ್ಗಳಾಗಿಲ್ಲ ಅಂದ್ರೂ, ಏನು ಆಗಿಲ್ಲ ಅಂದ್ರೂ ಅವತ್ತಿಂದನೂ ಪಾರ್ಟಿಗೋಸ್ಕರ ದೇಶಕ್ಕೋಸ್ಕರ ಪ್ರಾಣ ಕೊಡೋದಕ್ಕೂ ರೆಡಿ ಆಗಿದ್ದಾರೆ. ಅಂತವ್ರ ಜೊತೆಲಿ ನಾವಿರ್ತೀರಿ. ಸಿದ್ದರಾಮಯ್ಯನ ಬಗ್ಗೆ ಜಾಸ್ತಿ ಪ್ರೀತಿ ಇದ್ರೆ ಕತ್ಕುಯ್ಕೊಂಡ್ರೆ ನಾನು ಆತನ ಕೆಲಸ, ನನ್ಗೆ ಹಂಗ್ ಮೋಸ ಮಾಡೋನು, ಹಿಂಗ್ ಮೋಸ ಮಾಡೋನು, ನನ್ನಿಂದನೇ ಗೆದ್ದಿದ್ದು, ನಾನು ಅದ್ ಮಾಡ್ದೆ ಇದ್ ಮಾಡ್ದೆ ಅಂತ ಹೇಳ್ಬಿಟ್ಟು 100 ಸಲ ಹೇಳವ್ರೆ ನಿಮ್ ಮುಂದೆನೆ. ಅರ್ಥ ಆಯ್ತಾ? ಅವ್ರಿಗೆ ಆ ಮಾತಿಗೆ ಆ ನಾಲ್ಗೆಗೆ ಇದಕ್ಕೆ ಸ್ವಲ್ಪ ಇದಿರ್ಬೇಕು. ಅರ್ಥ ಆಯ್ತಾ? ನಾನು ಅಕ್ರಮ್ ಪಾಷನ್ ತಲೆ ಮೇಲೆ ನಿಂತ್ಕೊಳ್ಳಲ್ಲ. ಸಿದ್ದರಾಮಯ್ಯರ್ನ ಇವರೆಲ್ಲ ಇದ್ ಮಾಡಿದಾರೆ. ಸಿದ್ದರಾಮಯ್ಯ ನಮ್ಮ ನಾಯಕರನ್ನ ಲೆಕ್ಕಾಚಾರದಲ್ಲಿ ಬಂದಾಗ ಕಮ್ಯುನಿಟಿಯಲ್ಲಿ ನಾವು ಇಷ್ಟಪಡ್ತೀರಿ, ಸಿದ್ದರಾಮಯ್ಯನವ್ರನ್ನ ಇಷ್ಟಪಡ್ತೀರಿ. ಬಟ್ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳನ್ನ ನಾವು ಕೆಲವೊಂದನ್ನ ನಾವು ವಿರೋಧ ಮಾಡ್ತೀವಿ. ಅರ್ಥ ಆಯ್ತಾ? ಹಂಗಾಗಿ ಈಗ ಬೊಮ್ಮಾಯಿ ಅವರು ಸಿದ್ದರಾಮಯ್ಯನವರು ಬೈಕಂತ ಇರ್ತಾರೆ, ಯಾವ್ದಾದ್ರು ವೇದಿಕೆಯಲ್ಲಿ ಸಿಕ್ಕಿದಾಗ ಮಾತಾಡ್ತೀರ. ಹಂಗಂತ ಏನು ಕತ್ತಿಗಳು ಎತ್ಕೊಂಡು ಕುತ್ಕೊಳಕ್ಕಾಗುತ್ತ ನಾವು? ಹಂಗಿರೋವಾಗ ಅವ್ರ ಬಗ್ಗೆ ಹೊಗಳಂತಿದ್ರೆ ಆ ಹೊಗಳಿಕೆ ಭಟ್ರ ಕೆಲಸಗಳು ಒಂದಷ್ಟು ಜನ ಖಾಲಿ ಇದೆ. ಅವರು ಸಿದ್ದರಾಮಯ್ಯನವರು ಪರ್ಸನಲ್ ಸೆಕ್ರೆಟರಿ, ಮೀಡಿಯಾ ಸೆಕ್ರೆಟರಿ, ಆ ಸೆಕ್ರೆಟರಿ, ಸಲಹೆಗಾರರು ಅಂತ ಹೇಳಿ ಮಾಡ್ಕೊಂಡವ್ರಲ್ಲ, ಆ ಹೊಗಳಿಕೆ ಭಟ್ರು ಅನ್ನೋ ಲೆಕ್ಕಾಚಾರದಲ್ಲಿ ಯಾವ್ದಾದ್ರು ಪೋಸ್ಟ್ ಖಾಲಿ ಇದ್ರೆ ದಯವಿಟ್ಟು ಅಲ್ಲಿ ಹೋಗಿ ಆ ಪೋಸ್ಟ್ ತಗೊಂಡು ಅವ್ರು ಇದ್ ಮಾಡ್ಬೋದು.
ಪಕ್ಷದ ಹಿರಿಯರು ಏನಾದ್ರು
ಅದೆಲ್ಲ ನಮ್ಮ ಮಾಧ್ಯಮದಲ್ಲಿ ನೀವೆಲ್ಲಾರು ನೋಡ್ಸ್ಬಿಟ್ಟಿರೋದ್ರಿಂದ ಎಲ್ಲಾರು ನೋಡ್ಬಿಟ್ಟಿದ್ದಾರೆ. ಸೂಕ್ತವಾದಂತ ಟೈಮಲ್ಲಿ ಸೂಕ್ತವಾದಂತ ನಿರ್ಧಾರವನ್ನ ಪಾರ್ಟಿ ತಗೊಳುತ್ತೆ. ನಾವು ತುಂಬಾ ಚಿಕ್ಕವರು, ಹಂಗಿರೋದ್ರಿಂದ ಪಾರ್ಟಿ ಹೈಕಮಾಂಡ್ ಏನ್ ಡಿಸಿಷನ್ ತಗೊಳುತ್ತೆ ಅದಕ್ಕೆ ನಾವು ಬದ್ಧರಾಗಿರ್ತೀವಿ. ಉಳಿಸ್ಕೊಳ್ಳೋದೇನೆ ನಾನು ಭಾರತೀಯ ಜನತಾ ಪಾರ್ಟಿನೇ ನಾನು. ಅರ್ಥ ಆಯ್ತು? ನಾನೆಲ್ಲೂ ಬೇರೆ ಕಡೆ ಎಲ್ಲೂ ಹೋಗಿಲ್ಲ. ಹಂಗಾಗಿ ಅವ್ರ ಬಗ್ಗೆ ನಾನು ಎಲ್ಲೂ ಮಾತಾಡಕ್ ನಾನು ಇಷ್ಟಪಡಲ್ಲ. ಯಾಕಂದ್ರೆ ಅವ್ರು ನನ್ಗೆ ಒಳ್ಳೆ ಸ್ನೇಹಿತರು. ಅವ್ರ ಟಾಪಿಕ್ ಎತ್ತಾಗ ನಾನು ಆ ಟಾಪಿಕ್ ಎತ್ತಲೇಬೇಕು. ಹಂಗಿರೋಂಥ ಸಂದರ್ಭದಲ್ಲಿ ನಾನು ಮುಸ್ಲಿಮ್ಸ್ ಅಂತ ನನ್ಗೆ ಎಷ್ಟೋ ಜನ ದೇಶ ಪ್ರೇಮಿಗಳಿದ್ದಾರೆ, ವೋಟ್ ಹಾಕಿದ್ದಾರೆ, ನಾನೇನ್ ಇಲ್ಲ ಅಂತ ಹೇಳಲ್ಲ. ಹಂಗಂತ ಅವ್ರು ಮಾಡೋ ತಪ್ಪುಗಳನ್ನೆಲ್ಲ ಅವ್ರ ನೆತ್ತಿ ಇದ್ ಮಾಡ್ಕೊಂಡು ಯಾರು ತಪ್ಪು ಮಾಡಿರ್ತಾರೆ ಅದನ್ನ ತಪ್ಪು ಅಂತ ಹೇಳೋದಕ್ಕೆ ನನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿದೆ. ನಾವು ಅವರ ಇನ್ನೊಂದು ಕಾನೂನು ಇದೆಯಲ್ಲ, ಯಾವ್ದದು, ಮುಸ್ಲಿಮ್ಸ್ ಕಾನೂನು, ಶರಿಯಾ ಕಾನೂನಲ್ಲೇನು ಆ ಅದ್ರಲ್ಲೇನು ನಾನೇನಿಲ್ಲ. ಅವ್ರು ಇರ್ಬೋದು ಕಾಂಗ್ರೆಸ್ ಅವ್ರು, ನಾನು ಆತರ ಏನು.